ಶುಂಠಿ ತೊಕ್ಕು ಮಾಡುವ ವಿಧಾನ: ಪ್ಯಾನಿಗೆ ಎರಡು ಚಮಚ ಧನಿಯಾ ಹಾಕಿ ಚೆನ್ನಾಗಿ ಪರಿಮಳ ಬರುವವರೆಗೂ ಹುರಿದು ಒಂದು ಚಮಚ ಜೀರಿಗೆಯನ್ನು ಸಹ ಪ್ಯಾನಿಗೆ ಹಾಕಿ ಹುರಿದು ತಟ್ಟೆಗೆ ವರ್ಗಾಯಿಸಿಕೊಳ್ಳಿ. ಅರ್ಧ ಚಮಚ ಮೆಂತೆಯನ್ನು ಕೆಂಪಗಾಗುವವರೆಗೂ ಹುರಿದು ಹುರಿದ ಪದಾರ್ಥಕ್ಕೆ ಸೇರಿಸಿ. ಪ್ಯಾನಿಗೆ ಒಂದು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ಅರ್ಧ ಕಪ್ ಹಸಿ ಶುಂಠಿಯನ್ನು ಕತ್ತರಿಸಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸಿಕೊಳ್ಳಿ. ಮಿಕ್ಸಿ ಜಾರಿಗೆ ಮೊದಲು ಹುರಿದಿಟ್ಟ ಧನಿಯಾ, ಜೀರಿಗೆ, ಮೆಂತೆ ಹಾಕಿ ಪುಡಿ ಮಾಡಿ ಆ ಪುಡಿಯ ಜೊತೆ ಹುರಿದಿಟ್ಟ ಹಸಿ ಶುಂಠಿ ಮತ್ತು ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿ. ಪ್ಯಾನಿಗೆ ಮೂರು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಇಂಗು, ಸಾಸಿವೆ, ಒಂದು ಚಮಚ ಉದ್ದಿನಬೇಳೆ ಹಾಕಿ ಅವು ಹೊಂಬಣ್ಣ ಬರುವವರೆಗೂ ಹುರಿದು ಅದಕ್ಕೆ ಎರಡು ಒಣಮೆಣಸಿನಕಾಯಿ ಮುರಿದು ಹಾಕಿ ಹುರಿದು ರುಬ್ಬಿಟ್ಟ ಮಿಶ್ರಣ ಸೇರಿಸಿ ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸಿ ಬೇಯಿಸಿ ಚೆನ್ನಾಗಿ ಕುದಿಸಿ. ಕುದಿ ಬಂದಾಗ ಕಾಲು ಕಪ್ ಹುಣಸೆ ಹಣ್ಣಿನ ಪಲ್ಪ್ ಹಾಕಿ ಕುದಿಸಿ. ಅರ್ಧ ಕಪ್ ಬೆಲ್ಲ ಹಾಕಿ ಕೆದಕಿ ಬೆಲ್ಲವನ್ನು ಕರಗಿಸಿ ಎರಡು ಚಮಚ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕುದಿಸಿದರೆ ಆರೋಗ್ಯಕ್ಕೆ ಬಹಳಾನೇ ಸಹಾಯಕವಾದ ಶುಂಠಿ ತೊಕ್ಕು. ಹೀಗೆ ಮಾಡಿ ಮನೆಯಲ್ಲಿ ಎಲ್ಲರೊಂದಿಗೂ ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ಸೇವಿಸಿ ಆರೋಗ್ಯವಂತರಾಗಿ ನೂರು ಕಾಲ ನಗು ನಗುತ್ತ ಬಾಳಿ.